ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ನಮ್ಮ ಮಮ್ಮಿಯರ ಭಾಳ ದಿನ ಆಗೈತ್ರಿ, ಏನೋ ಒಂದು ಮಾಡಾಕತ್ತಾರ. ಏನಂತ ನೋಡಂಬರ್ರಿ.
ಅದು ಏನಂತಂದ್ರೆ ರೊಟ್ಟಿ ರೀ ಫ್ರೆಂಡ್ಸ್.
ಹ್ಞೂ ರೀ, ರೊಟ್ಟಿ ರೀ ಮಾಡಾಕತ್ತಾರ್ರಿ ನಮ್ಮ ಮಮ್ಮಿಯರ.
ನಮ್ದು ಹಬ್ಬ ಎಲ್ಲ ಮುಗೀತ್ರಿ, ಈಗ ರೊಟ್ಟಿ ಸ್ಟಾರ್ಟ್ ಮಾಡಿದ್ ನೋಡ್ರಿ ಮಾಡೋದು.
ಇಷ್ಟು ದಿನ ಬರೀ ಹಬ್ಬದ ಅಡುಗೆ ಮಾಡೀವ್ರಿ, ಈಗ ಹಬ್ಬ ಎಲ್ಲ ಮುಗ್ದೈತಿ.
ಹ್ಞೂ, ಸಿಹಿ ಉಂಡು ಉಂಡು ಬ್ಯಾಸ್ರ ಆಗೈತ್ವ ಇವ.
ಹ್ಮ್, ಈಗ ಹ್ಞೂ ಅದಕ್ಕೆ ಇವತ್ತು ರೊಟ್ಟಿ ಮಾಡ್ಯಾರ ನೋಡ್ರಿ. ಇಲ್ಲೇ ನೋಡ್ರಿ, ಈ ಕಡೆ ರೊಟ್ಟಿ ಮಾಡ್ಯಾರ.
ಇನ್ನು ಐತ್ರಿ ಮಾಡೋದು, ಸ್ವಲ್ಪ ಕಾಳಿಗೆ ಒಗ್ಗರಣೆ ಕೊಡ್ತನ. ನಮ್ಮ ಯಜಮಾನ್ರು ಬರ್ತಾರೆ ಈಗ ಊಟಕ್ಕೆ. ಹೆಸ್ರು ಕಾಳು ಪಲ್ಯ, ಸಬ್ಬಸಿಗೆ ಹಿಟ್ಟು ಮಾಡಕತ್ತೀನಿ. ಖಾರ ಭಾಳ ತಿನ್ನುವ ಇದು ಹಂಗೆ ಹಾಕ್ಬಿಟ್ಟು ನಡೀತು.
ಪಲ್ಯ ಪಲ್ಯ ಐತಂತ ತಗೋ. ಇದು ಸಬ್ಬಸಿಗೆ ಪಲ್ಯ ರೀ. ತೊಳೆದು ಎಲ್ಲ ಕಟ್ ಮಾಡಿ ಎಲ್ಲ ತೊಳೆದಿಟ್ಟಾರೆ ನಮ್ಮ ಮಮ್ಮಿಯರು.
ಹ್ಞೂ, ತೊಳೆದೆ ತೊಳೆದೈತೆ ನೋಡಿ.
ಮತ್ತು ಇನ್ನೊಂದೇನೋ ಚಟ್ನಿ ಮಾಡ್ಯಾರಿ, ಅದು ಇದಾಗಿಂದ ತೋರಿಸ್ತಾರೆ.
ತೋರ್ಸ್. ಇದು ಮಾವಿನಕಾಯಿ ಚಟ್ನಿ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ತೋರ್ಸೋದು ಆಗ್ಲಿಲ್ಲ ರೀ, ಯಾಕಂತಂದ್ರೆ ಅವಸರ ಇತ್ತು. ಮಾವಿನಕಾಯಿ ಮಾಡೀನಿ ರೀ, ಸ್ವಲ್ಪ ಒಗ್ಗರಣೆ ಕೊಡ್ತನ, ಇದಾಗಿಂದ ಒಗ್ಗರಣೆ ಕೊಡ್ತೀನಿ.
ಹ್ಞೂ ಹ್ಞೂ ಬಿಸಿ ಬಿಸಿ ರೊಟ್ಟಿ, ಸಬ್ಬಸ್ ಪಲ್ಯ.
ಹ್ಞೂ ಹ್ಞೂ ಮಾವಿನಕಾಯಿ ಚಟ್ನಿ, ಸಬ್ಬಸಿಗೆ ಪಲ್ಯ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಬರ್ರಿ.
ಈಗ ಬರ್ರಿ, ಹೊರಗೆ ಹೋಗೋಣ. ಈಗ ನೋಡ್ರಿ, ಬಟ್ಟೆ ಎಲ್ಲ ಒಗದಕ್ಕೈತಿ ಹೊರಗೆಲ್ಲ ಈ ಥರ ಐತ್ರಿ. ನಮ್ಮ ಸಿದ್ದು ಆಟ ಆಡಕ್ಕೆ ಹೋಗ್ಯಾನ್ರಿ. ಬರ್ರಿ, ಒಳಗೆ ಹೋಗೋಣ. ಮಮ್ಮಿ, ಈ ಸಬ್ಬಸ್ಗೆ ಇಡಕತ್ತೀಯ?
ಹ್ಞೂ ಹ್ಞೂ ಒಗ್ಗರಣೆ ಕೊಟ್ಟು ಖಾರ ಉಪ್ಪೆಲ್ಲ ಹಾಕಿನಿ.
ಹ್ಞೂ
ಕೊತ್ತಂಬರಿ ಅದಕ್ಕೆ ಹಾಕಿನ ಮಾವಿನಕಾಯಿಗೆ ಮಿಕ್ಸಿಗೆ ಹಾಕೊಂಬಂದ ಇದಕ್ಕೊಂದು ತಟ್ಟಿಗಿತ್ತು, ಇದಕ್ಕೆ ಹಾಕಿ
ಹ್ಞೂ ಹ್ಞೂ
ಅದನ್ನು ಆ ಕಡೆ ಇಟ್ಟು ಚಟ್ನಿ ಒಗ್ಗರಣೆ ಕೊಟ್ಟು ಬಿಸಿ ಬಿಸಿ ಮಾಡಿಕೊಟ್ರೆ ಉಣ್ತಾನ ಅಪ್ಪ.
ಹ್ಞೂ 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 ಆತೀನಿ, ಬರೋ ಟೈಮ್ ಆಗೈತೆ.
ಅದಕ್ಕೆ ಅದೊಂದಿಟ್ಟು. ಹ್ಞೂ, ಏಟಾಗೈತೆ ಅಂತ ನೋಡು.
ಒಂದು ಹತ್ತೊಂಬತ್ತು ಆಗೈತಿ.
ಹ್ಞೂ, ಅನ್ನ ಎರಡು ಗಂಟೆಗೆ ಬರ್ತಾನೆ.
ಹ್ಞೂ
ತಮ್ಮ ಎಲ್ಲೈತೆ ನೋಡ್ರಿ.
ಆಟ ಆಡಕ್ಕೆ ಹೋಗ್ಯಾನಲ್ಲ. ಮಮ್ಮಿ, ಈಗ ಚಟ್ನಿಗೆ ಒಗ್ಗರಣೆ ಕೊಡಕತ್ತೀಯ?
ಹಾಂ ಹಾಂ, ಮಾವಿನಕಾಯಿ ಚಟ್ನಿ ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ಒಗ್ಗರಣೆ ಕೊಟ್ರೆ ಚಲೋ ಆಗುತ್ತೆ, ಅದು ಉಣ್ಣಕ್ಕೆ ಟೇಸ್ಟ್ ಆಗುತ್ತೆ.
ಹಾಂ ಹ್ಞೂ ಈಗ ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ ಹಾಕ್ಯಾರ್ರಿ.
ಹಾಂ, ಹಾಕೀನಿ. ಸ್ವಲ್ಪ ಅವು ಕರ್ಗಂಟೆ ಜಿಗಿ ಎಷ್ಟು ಜಿಗಿಗೈತಿ ನೋಡ.
ಹ್ಞೂ
ಈಗ ಅದನ್ನ ಹಾಕಿ ಇದನ್ನ ನೋಟ್ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸ್ಬೇಕು ನೋಡು.
ಹ್ಞೂ
ಏನೋ ಕೆಲಸ ನಾ ರೊಟ್ಟಿ ಮಾಡ್ತೀನಿ.
ಹ್ಞೂ ಇನ್ನೂ ಅಷ್ಟು ಐತ್ರಿ ಹಿಟ್ಟು.
ಹ್ಞೂ ಸೂಪರ್ ಆಗ್ತೈತೆ. ದಿನ ಊಟ ಸೂಪರ್ನ ನಮ್ಮ ಮನೆ.
ಹ್ಞೂ
ಯಾಕಂತಂದ್ರೆ ರೊಟ್ಟಿ ಪಲ್ಯವು.
ನಮಗೆ ರೊಟ್ಟಿ ಇರ್ಲಾರ್ದಕ್ಕೆ ಊಟನ ಹೊಕ್ಕಿದ್ದಿಲ್ಲ ಮಮ್ಮಿ.
ಹ್ಞೂ ಹ್ಞೂ ನಿಮ್ಮಪ್ಪ ಅಂದ್ರೆ ಇದು ಹೊಡ್ದಂಗೆ ಮಾಡ್ಬಿಟ್ಟಿದ್ದ. ಬಡವ್ರ ಮನೆ ಊಟ ಯಾವತ್ತಿದ್ರು ಸೂಪರ್ ಆಗ್ಯಾರ.
ಹ್ಞೂ
ಇದನ್ನಷ್ಟು ಇದಕ್ಕೆ ಹಾಕಿ ಕಲಸ್ಬೇಕು ನೋಡ್ರಿ ಚೆನ್ನಾಗಿ.
ಹ್ಞೂ
ಹ್ಞೂ ಹ್ಞೂ
ಈಗ ರೊಟ್ಟಿ ಮಾಡಿ ಕೊಡಕತ್ತೆ ಅಪ್ಪಗ. ಹ್ಞೂ
ಸಿದ್ದು ಬಂದ ಇದನ್ನ ತಗೋರಿ.
ಸಿದ್ಧ ಇಲ್ಲದ ನೋಡ್ರಿ.
ಕೈ ಸುಡ್ತೈತಿ, ಮೆಲ್ಲಕ್ಕೆ ತಗೋರಿ.
ಹ್ಞೂ
ಅಲ್ಲ
ಇಲ್ಲ ಮಾನಿಕಾಯಿ ಚಟ್ನಿ ಮತ್ತು ಹೆಸರು ಸಬ್ಬಸಿಗೆ ಪಲ್ಯ.
ಮೊಸರು ಐತಿ ನೋಡಿ, ಮೊಸರು ಕೊಟ್ಟಿಲ್ಲ.
ಹ್ಞೂ ಕೊಟ್ಟೀನಿ. ಹಾಂ, ಅಲ್ಲೈತೆ ನೋಡಿ.
ನೀರು
ಬೇಡ.
ಗಟ್ಟಿ.
ಇವತ್ತು ಮಾನಿಕಾಯಿ ಚಟ್ನಿ ನೋಡಪ್ಪ.
ಮನೆಗೆ ಚಟ್ನಿ ಭಾರಿ ಐತೆ ನೋಡು ಇದು.
ಸಾಕು, ಭಾಳ ಹಾಕ್ಯಬೇಡ ಎಣ್ಣೆ. ಇದು ಎಣ್ಣೆ ಹಾಕಿನ ಅದು ಚಟ್ನಿ, ಮೊಸರು ಭಾಳ ಹಾಕ್ಯಬೇಡ.
ಕಲರ್ ಕಲರ್ ಆಗೈತಲ್ಲಪ್ಪ.
ಹ್ಞೂ ನಾನು ರೊಟ್ಟಿ ಆಗಲೇ ಮಾಡ್ಬೇಕು ಅನ್ಕೊಂಡಿದ್ದೆ ನಾನು.
ಹಾಂ, ಬಿಸಿ ಬಿಸಿ ರೊಟ್ಟಿ.
ಅಕ್ಕ ಬಿಸಿ ಬಿಸಿ ರೊಟ್ಟಿ, ಹೆಸ್ರು ಕಾಳು.
ಹಬ್ಬ ಬಂದಿ ಅಂದ್ರೆ ರೊಟ್ಟಿನ ಮಾಡಿದ್ದಿರಲ್ಲಪ್ಪ.
ಹ್ಞೂ, ಮತ್ತು ಹಬ್ಬದಾಗ ಮಾಡೋದು.
ಈಗ ಇಷ್ಟು ಮಾಡ್ಯಾರೆ ರೊಟ್ಟಿ.
ಬಿಸಿ ಮಾಡ್ಕೊಡಕತ್ತೀನಿ.
ನಮಗಿನ ಇಲ್ಲದವ್ರಿ, ಈಗ ಮಾಡಿಕೊಡ್ತಾರೆ. ಈಗ ಇಬ್ಬರು ಅಪ್ಪ ಮಗ ಊಟ ಮಾಡಕತ್ತಾರ ನೋಡ್ರಿ. ಹೆಂಗಾಗೈತಿದ್ದು? ಚಲೋ ಆಗೈತಾ?
ಚಟ್ನಿ ಉಂಡು ನೋಡಿ, ಉಂಡು ತೋರಿಸ್ತೀನಿ.
ಚಟ್ನಿ ಚಲೋ ಐತವ. ಮೊನ್ನೆ ನಮ್ಮ ಕಳ್ಸಿದ್ವಲ್ಲ ಅವ ಮನಿಕೆ.
ಹ್ಞೂ
ಹಾಂ, ನೋಡು.
ಅವೆಲ್ಲ ಅನ್ನ ಆಗ್ಬಿಟ್ಟಿದ್ದು, ಅದ್ರಾಗ ಒಂದು ಸ್ವಲ್ಪ ಸ್ವಲ್ಪ ತೆಗೆದು
ಹ್ಞೂ
ಅದು ರೊಟ್ಟೆಗೆ ಆ ಚಟ್ನಿ ಇದ್ರೆ ಚಲೋ. ಇಲ್ಲಂತ್ರ ಮನೆಕಾಯಿನ ಸಿಗಲ್ಲ ಕುಷ್ಟಿಗೆ, ಅಟ್ಟ ಸಿಗಲ್ಲ.
ಹ್ಞೂ
ಏನು ಮಾಡೋಕೆ?
ಅದಕ್ಕೆ ಹರ್ಕೊಂಬರಂಗಿದ್ರೆ ಎಲ್ಲಾರು ಹೊಲ್ದಾಗ ಮಾನೆ ಗಿಡ ಇರ್ತೈತಿ ನೋಡ, ಅಲ್ಲಿ ಹರ್ಕೊಂಬರ.
ಹ್ಞೂ ನಮ್ಗಂತ ಅವೇ ಯಾಕೆ ಸಿಗಲ್ಲ? ನಿಮ್ಮ ಅಪ್ಪ ತರಗಲ್ಲ ಮಾರಕ, ಅವೇ ರಗಡ್ ಬಂದಿರ್ತಾವ. ಹಣ್ಣು ಚಲೋ ಆದ್ವು ಮಾವಿನಕಾಯಿ ಹಣ್ಣು, ಮಾನೆ ಹಣ್ಣು.
ರೆಸಿಪಿ ಎಲ್ಲ ಮಾಡೋದು.
ಹಾಂ.
ಕುದಿ ಕುದಿ ಅಲ್ಲಪ್ಪ.
ಹ್ಞೂ
ಬಿಸಿಲಾಗ
ಏನು?
ಅನ್ನ ನೀರೊಂದಿಲ್ಲ, ಕುದಿ ಕುದಿ ಜಳ ಜಳ.
ಹ್ಞೂ ಯಾವ
ಈ
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಬಿಸಿ ಬಿಸಿ ರೊಟ್ಟಿ,
ಬಿಸಿ ರೊಟ್ಟಿ, ಮಾವಿನಕಾಯಿ ಚಟ್ನಿ, ಹೆಸ್ರು ಕಾಳು ಪಲ್ಯ
ಅನ್ನ.
ಮತ್ತು ಮೊಸರು.
ಅಂದಕ್ಕೇನು ಮಾಡಿಲ್ರಿ ಫ್ರೆಂಡ್ಸ್, ಅದನ್ನ ಚಟ್ನಿ ಹಚ್ಕೊಂಡು ಉಂಡ್ರಾತಂತಂದು.
ಇವರು ಕೂಡ ಐತಲ್ಲ ಪಲ್ಯ ಚಟ್ನಿ.
ಹಾಂ, ಪಲ್ಯ ಚಟ್ನಿ. ಈ ಥರ ಐತೆ ನೋಡ್ರಿ ಇವತ್ತಿನ ಊಟ ನಮ್ದು. ಹಬ್ಬದಾಗ ರೊಟ್ಟಿ ಊಟನ ನೆನಪಾಗಿ ಬಿಡ್ತಲ್ಲಪ್ಪ.
ಹೋಳ್ಗೆ ಹುಗ್ಗಿ ಏನೋ ಮಾಡಲಿ, ರೊಟ್ಟಿ ಊಟ ಮಾಡ್ದಂಗೆ ಆಗಲ್ಲಣ್ಣ.
ಹ್ಞೂ, ರೊಟ್ಟಿ ನಮಗೆ ರೊಟ್ಟಿ ಕೆಂಪು ಚಟ್ನಿನ ಚಲೋ.
ರೊಟ್ಟಿ ಇದ್ರನ ಊಟ ಬೇರೆ ಅದು.
ಹ್ಞೂ, ನಮ್ಗೆ ಹೋಳ್ಗೆ ಪಾಳ್ಗಿ ಇಂಥವು ನಡೆಯಲ್ಲ ನಮಗೆ.
ಸುಮ್ಮನೆ ಹಬ್ಬದಾಗ ಒಂದು ಸಲ ಮಾಡ್ಕೊಂಡು ಉಣ್ಣಕ್ಕೆ.
ಹಾಂ ಹಾಂ
ಅದು ಮ ಒಂದೇ ಸಲ ಉಣ್ಣಕ್ಕೆ ಹೋಗುತ್ತೆ, ಹೊಳ್ಳಿ ಎರಡನೇ ಸಲ ಒಟ್ಟ ಹೋಗಲ್ಲ.
ಹಾಂ,
ಹ್ಞೂ ಹ್ಞೂ ಹೋಗಂಗಿಲ್ಲ ಅದು.
ಮನ್ ರೊಟ್ಟಿ ಎಷ್ಟು ಸಲ ಉಣ್ ರೊಟ್ಟಿ ಮತ್ತೆ ಈಗ ಊಟ ಮಾಡಿ ಮತ್ತೆ ರಾತ್ರಿ ಉಣ್ತೀವಿ.
ರೊಟ್ಟಿ ಇರ್ಲಾರ್ದಕ್ಕೆ ರೀ ರೊಟ್ಟಿ ರೊಟ್ಟಿ ನಂಗಾಗಿತ್ತೆ. ಈಗ ರೀ ಇಷ್ಟು ಮಾಡ್ಯಾರಿಲ್ರಿ ನಮ್ಮ ಮಮ್ಮಿ, ಎರಡು ದಿನದಾಗ ಖಾಲಿ ಆಕ್ಕವ ನೋಡ್ರಿ ರೊಟ್ಟಿ. ಎರಡೆರಡು ದಿನ ಅವು ಏನಾರ ಸ್ಪೆಷಲ್ ಮಾಡಿದ್ರೆ ಅವು ಉಣ್ಣಾಕಂದ್ರನ ಒಂಥರ ಆಗತ್ತಲ್ಲ ಒಮ್ಮೆ.
ಹ್ಞೂ ಅಲ್ಲಿ ತುಂಬ ಗ್ಲಾಸ್ನ ತುಂಬ್ಕೆ.
ಹ್ಞೂ,
ಕುಡಿ.
ಬಿಸಿ ಬಿಸಿ ರೊಟ್ಟಿ ಮುಂದೆ ಊಟದ ಮುಂದೆ.
ಮಧ್ಯಾಹ್ನ ಭರ್ಜರಿ ಊಟ ಅಲ್ಲಪ್ಪ, ಬಿಸಿ ಬಿಸಿ ರೊಟ್ಟಿ.
ಹ್ಞೂ
ಅಂದರೆ ಸ್ವಲ್ಪ ನಾನು ಲೇಟಾಗಿ ಅಡುಗೆ ಮಾಡ್ತೀನಿ ರೀ, ಅವರು ಎರಡು ಗಂಟೆಗೆ ಬರ್ತಾರಲ್ಲ. ಮುಂಜಾನೆ ಒಂದು ಸ್ವಲ್ಪ ಏನಾರು ನಾಷ್ಟ ಮಾಡಿ ಲೇಟಾಗಿ ಹಂಚಿಟ್ಬಿಡ್ತೀನಿ ರೀ.
ಹ್ಞೂ,
ಕರೆಕ್ಟ್ ಅಲ್ಲಿಗೆ ಆಗುತ್ತೆ.
ಹ್ಞೂ
ಫಸ್ಟ್ ಪಲ್ಯ ಅವನ್ನೆಲ್ಲ ಮಾಡ್ಕ್ಯಂದು ಆಮೇಲೆ ಹಂಚಿಟ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ.
ಹ್ಞೂ ಆಮೇಲೆ ಹಂಚಿಟ್ಬಿಟ್ರೆ. ಹ್ಞೂ
ಮಮ್ಮಿ ನಮಗೆ ಸಣ್ಣ ಸಣ್ಣ ಮಾಡ.
ಹ್ಞೂ
ಅಲ್ಲಿ ನೋಡ್ತೀವಿ.
ಸ್ವಲ್ಪ ಹೊಟ್ಟೆ ತುಂಬ ಉಣ್ಣಪ್ಪ ಯಪ್ಪ ಪುಣ್ಯಾತ್ಮ.
ಮತ್ತು ನಿಮ್ಗೆ ಅನ್ನ ಉಣ್ಣಮ್ದಾಗ ಸಿಗ್ತೀವಿ ರೀ.
ಹ್ಞೂ.
ಹಾಂ.